ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್ ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ ಒಂದ್ ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ ಒಳ ಮೀಸಲಾತಿ ಆಗೋರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದೀವಿ ಮಾಡಕ್ ಹೋಗಲ್ಲ ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡಬೇಕು ಅಂತೇಳಿ ಬಡ್ತಿ ಮೀಸಲಾತಿನೂ ಮಾಡಲ್ಲ ಸೆಲೆಕ್ಷನ್ ಮಾಡಲ್ಲ ಬಂದ ಮೇಲೆ ಒಳ ಮೀಸಲಾತಿ ಆದ್ಮೇಲೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ ಗೊತ್ತಾಯ್ತಲ್ಲ ಆದ್ರೆ ಇವತ್ತು ಈ ಕ್ಷಣಕ್ಕೂ ಕೂಡ ಪ್ರಮೋಷನ್ ಆರ್ಡರ್ಗಳು ಬರ್ತಾನೆ ಇದಾವೆ ಅಂತಂದ್ರೆ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ದು ಮುಖ್ಯಮಂತ್ರಿನ ಅಥವಾ ರಸ್ತೆ ಬದಿನಲ್ಲಿ ಯಾವ್ದಾದ್ರು ಮರದ ಕೆಳಗಡೆ ಕೂತ್ಕೊಂಡು ಹಳೆ ಚಪ್ಪಲಿಗಳನ್ನು ರಿಪೇರಿ ಮಾಡುವಂತ ವ್ಯಕ್ತಿ ಬಾಬು ಜಗಜೀವನ್ ರಾಮರವರ ಜನ್ಮದಿನಾಚರಣೆಯಲ್ಲಿ ದಿನಾಚರಣೆಯಲ್ಲಿ ಬಾಬು ಜಗಜೀವನ್ ರಾಮ್ ಆ ಜನ್ಮದಿನಾಚರಣೆಯ ವೇದಿಕೆ ಮೇಲೆ ನಿಂತ್ಕೊಂಡು ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತಾಡದಂತ ಮಾತು ಚಾಲನೆಗೆ ಬಂದಿಲ್ಲ ಅಂತಂದ್ರೆ ಈಸ್ ನಾಟ್ ಎ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಈಸ್ ಅ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ವಂಚಕ ಸಿದ್ದರಾಮಯ್ಯ ರಕ್ತ ಮಾಂಸಗಳಿಂದ ತಯಾರಾಗಿರುವ ನಾಲಿಗೆ ಇದು ಇದು ಕೆರ ಅಲ್ಲ ಇದು ಈ ನಾಲಿಗೆಯಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಗೌರವ ಇರಬೇಕು ಘನತೆ ಇರಬೇಕು ಮತ್ತೆ ಮಾತಾಡುವಂತಹ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅದು ಪ್ರತಿಬಿಂಬಿಸುತ್ತದೆ ಈ ನಾಲಿಗೆನಲ್ಲಿ ಬಡ್ತಿ ಮೀಸಲಾತಿ ಇಲ್ಲ ಇನ್ನು ಮುಂದೆ ಪ್ರತಿ ನೇಮಕಾದಿಗಳನ್ನೆಲ್ಲ ತಡಿತಾ ಇದ್ದೀವಿ ಅಂತ ವೇದಿಕೆ ಘೋಷಣೆ ಮಾಡ್ಬಿಟ್ಟು ನೀವು ಕ್ಯಾಬಿನೆಟ್ ಮೀಟಿಂಗ್ ಅದ್ರ ಬಗ್ಗೆ ಪ್ರಸ್ತಾಪನೆ ಇಲ್ಲ ಅಂತಂದ್ರೆ ಅನ್ನೋದು ಇದು ನಾಲಿಗೆ ಅಲ್ಲ ಇದು ಕೆರ ಹಾಕೊಂಡು ಹಿಡಿದು ಸೌದಭ್ಯ ಬಿಸಾಕ್ತಿವಲ್ಲ ಅದಕ್ಕೆ ಸಮಾನ ಆಗ್ತದೆ ನಾಲಿಗೆ ಬಾಬು ಜಗಜೀವನ್ ರಾಮ್ರವರನ್ನು ಕ್ಷಮಿಸಿ ನಿಮ್ಮ ಹೆಸರಿನಲ್ಲಿ ನಿಮ್ಮ ಜನ್ಮ ದಿನಾಚರಣೆ ದಿವಸ ಕರ್ನಾಟಕದ ಸಮಸ್ತ ಮಾಲೀಕರಿಗೆ ವಂಚನೆಯ ಮಾತನಾಡಿದೀನಿ ಮೋಸದ ಮಾತನಾಡಿದೀನಿ ನಂದು ನಾಲ್ಗೆ ಆಗಿರ್ಲಿಲ್ಲ ನಂದು ಎಕ ಆಗಿತ್ತು ನಾನು ಮುಖ್ಯಮಂತ್ರಿಯಾಗಿ ಮಾತಾಡಲಿಲ್ಲ ನಾನು ಚಪ್ಪಲಿ ಹೊಲೆಯ ಮಾತಾಡಿದೆ ಹಾಗಾಗಿ ನನ್ನ ಕ್ಷಮಿಸ್ಬಿಡಿ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡಿ ಎಲ್ರಿಗೂ ನಮಸ್ಕಾರ ಜೈ ಭೀಮ್ ಇವತ್ತು ಬಹಳ ಒಂದು ನೋವಿನ ಸಂಗತಿ ಆಚಾರಿಯಾಗವರೆಗೂ ಯಾವ ಹೊಸ ನೇಮಕಾತಿಗಳು ಇಲ್ಲ ಎರಡು ತಿಂಗಳು ಕಾಲಾವಕಾಶ ಕೊಟ್ಟಿದ್ದೀವಿ ಆಯೋಗಕ್ಕೆ ಅಲ್ಲಿವರೆಗೂ ಯಾವ ಬಡ್ತಿ ನೇಮಕ ಮಾಡ್ತಾ ಇಲ್ಲಾರೋ ಸುಳ್ಳು ಯಾರೋ ಸುಳ್ಳು ಹೇಳ್ಬಿಟ್ಟಿದ್ದಾರೆ ನಂಬು ಬಿಡಿದಿರಿ ಅಂತ ಆ ವಿಡಿಯೋನ ಸರ್ಕಾರ ಆದ ಅಧಿಕೃತ ಕಾರ್ಯಕ್ರಮದಲ್ಲಿ ನೋಡಿರ್ತೀವಿ ಬಡ್ತಿ ಮೀಸಲಾತಿನಲ್ಲಿ ಮಾಡ್ಬಿಡ್ತಾವ್ರೆ ಸರ್ ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಅಂಜನೇಯ ಒಂದ್ ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ ಒಳ ಮೀಸಲಾತಿ ಆಗೋರಿಗೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ ಆ ಸೆಲೆಕ್ಷನ್ ಎಲ್ಲ ನಿಲ್ಸಿದೀವಿ ಮಾಡಕ್ ಹೋಗಲ್ಲ ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡಬೇಕು ಅಂತೇಳಿ ಬಡ್ತಿ ಮೀಸಲಾತಿನೂ ಮಾಡಲ್ಲ ಸೆಲೆಕ್ಷನ್ ಮಾಡಲ್ಲ ಬಂದ್ಮೇಲೆ ಒಳ ಮೀಸಲಾತಿ ಆದ್ಮೇಲೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ ಈಗ ನಮ್ಮ ಪ್ರಶ್ನೆ ಒಬ್ಬ ಸರ್ಕಾರದ ಮುಖ್ಯಮಂತ್ರಿಯಾಗಿ ವೇದಿಕೆ ಮೇಲೆ ಸರ್ಕಾರದ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ನೀವು ಕೊಟ್ಟಂತ ಮಾತು ಇನ್ನು ಮುಂದೆ ಯಾವುದೇ ಬಡ್ತಿ ನೇಮಕಾತಿ ಆಗಿಲ್ಲ ಮುಂದಕ್ಕೂ ಆಗೋದಿಲ್ಲ ಆದರೆ ಇವತ್ತು ಈ ಕ್ಷಣಕ್ಕೂ ಕೂಡ ಪ್ರಮೋಷನ್ ಆರ್ಡರ್ಗಳು ಬರ್ತಾನೆ ಇದಾವೆ ಅಂತಂದ್ರೆ ವೇದಿಕೆ ಮೇಲೆ ನಿಂತುಕೊಂಡು ಮಾತಾಡಿದ್ದು ಮುಖ್ಯಮಂತ್ರಿನ ಅಥವಾ ರಸ್ತೆ ಬದಿನಲ್ಲಿ ಯಾವ್ದಾದ್ರೂ ಮರದ ಕೆಳಗಡೆ ಕೂತ್ಕೊಂಡು ಹಳೆ ಚಪ್ಪಲಿಗಳನ್ನು ರಿಪೇರಿ ಮಾಡುವಂತಹ ವ್ಯಕ್ತಿನ ಹಳೆ ಚಪ್ಪಲಿ ರಿಪೇರಿ ಮಾಡುವಂತದ್ದು ಆ ವ್ಯಕ್ತಿಯ ಘನತೆ ಬಗ್ಗೆ ಮಾತಾಡ್ತಿಲ್ಲ ಅದು ನನ್ನ ವೃತ್ತಿ ನನ್ನ ಕುಲವೃತ್ತಿ ಚಪ್ಪಲಿ ಒಲಿಯುವಂಥದ್ದು ನಾನು ಅದನ್ನು ಗೌರವಿಸಿ ಮಾತಾಡ್ತಾ ಇದ್ದೀನಿ ಚಪ್ಪಲಿ ಒಲಿಯುವಂತಹ ಒಬ್ಬ ವ್ಯಕ್ತಿ ಸರ್ಕಾರದ ನಿರ್ಧಾರಗಳನ್ನ ತಗೊಳಕ್ಕೆ ಸಾಧ್ಯ ಇಲ್ಲ ಆತನಿಗೆ ಆತಂದೇ ಹೊಟ್ಟೆಪಾಡು ಕಸ್ಟಮೈಸ್ ಸಾವಿರ ಆಗಿರುತ್ತದೆ ರಸ್ತೆ ಬದಿನಲ್ಲಿ ಕೂತ್ಕೊಂಡು ಚಪ್ಪಲಿ ಒಲಿಯೋ ವ್ಯಕ್ತಿ ತನ್ನ ಕುಟುಂಬದ ಪೋಷಣೆ ಮಾಡೋದು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ಅವ್ನು ಅವನ ಚಿಂತನೆ ನೂರಾಗಿರುತ್ತದೆ ಅವ್ನ ಬಡತನ ಅವನು ಮತ್ತೆ ಸರ್ಕಾರ ಏನೋ ಅವನ ಮಾತನ್ನ ಆದೇಶವಾಗಿ ತಗೊಳ್ಳೋದಿಲ್ಲ ಆದ್ರೆ ಒಬ್ಬ ಮುಖ್ಯಮಂತ್ರಿ ಒಂದು ವೇದಿಕೆ ಮೇಲೆ ನಿಂತುಕೊಂಡು ಮಾತಾಡಿದ್ರೆ ಸರ್ಕಾರ ಆ ಮಾತುಗಳನ್ನ ಆದೇಶವಾಗಿ ತಗೊಳ್ಬೇಕು ಅಂಜನೇಯ ಯಾವ ಬಡ್ತಿ ನೇಮಕಾತಿಗಳು ಇಲ್ಲ ಸುಳ್ಳು ಹೇಳಿದರೆ ನೀವುಗಳೆಲ್ಲ ಯಾವ ಹೋರಾಟ ಮಾಡೋ ಅಗತ್ಯ ಇಲ್ಲ ಅಂತ ಒಬ್ಬ ಮುಖ್ಯಮಂತ್ರಿ ಮಾತಾಡಿದ್ದೆ ಆದ್ರೆ ಬಡ್ತಿ ನೇಮಕಾತಿಗಳು ಇವತ್ತಿಗೂ ಆಗ್ತಾ ಇದಾವೆ ಅಂತಂದ್ರೆ ಅಲ್ಲಿ ಮಾತಾಡಿದ್ದು ಮುಖ್ಯಮಂತ್ರಿ ಅಲ್ಲ ರಸ್ತೆ ಬದಿನಲ್ಲಿ ಹಳೆ ಚಪ್ಪಲಿಗಳನ್ನ ಒಲಿಯುವಂತ ವ್ಯಕ್ತಿ ಇರಬೇಕು ಯಾಕಂದ್ರೆ ಸರ್ಕಾರ ಚಪ್ಲಿ ಒಲೆಯೋ ಮಾತುಗಳನ್ನ ಆದೇಶವಾಗಿ ತಗೊಳ್ಳೋದಿಲ್ಲವಲ್ಲ ಒಬ್ಬ ಮುಖ್ಯಮಂತ್ರಿ ಮಾತಾಡಿದ ಮೇಲೆ ಆ ಮಾತನ್ನ ಸರ್ಕಾರದ ಅಧಿಕಾರಿಗಳು ಪಾಲಿಸ್ತಾ ಇಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಅಲ್ಲ ಅಲ್ಲಿ ಮಾತಾಡಿದ್ದು ಅಥವಾ ಅಲ್ಲಿ ಮುಖ್ಯಮಂತ್ರಿನೇ ಮಾತಾಡಿದ್ದು ಅನ್ನೋದಾದ್ರೆ ಮುಖ್ಯಮಂತ್ರಿಗಳು ನಮ್ಮ ರಾಷ್ಟ್ರನಾಯಕ ನಾಯಕ ಬಾಬು ಜಗಜೀವನ್ ರಾಮ್ ರವರಿಗೆ ಅವಮಾನ ಮಾಡಿದ್ದಾರೆ ಆದರೆ ಸರ್ಕಾರದ ವೇದಿಕೆ ಮೇಲೆ ನಿಂತುಕೊಂಡು ಇನ್ನು ಮುಂದೆ ಬಡ್ತಿ ಇಲ್ಲ ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನೀವು ಬೇಡ ಅಂದ್ರೆ ಒಳ ಮೀಸಲಾತಿ ಜಾರಿ ಮಾಡೋದ್ ನಾವೇ ಮಾಡ್ರಪ್ಪ ಯಾರು ಬೇಡ ಅಂದ್ರೆ ಇನ್ನೊಂದು ವರ್ಷ ಬಿಟ್ಕೊಂಡು ಮಾಡಿ ಇನ್ನೊಂದು ಹತ್ತು ವರ್ಷ ಬಿಟ್ಕೊಂಡು ಮಾಡಿ ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ಮೇಲೆ ಒಬ್ಬ ಮುಖ್ಯಮಂತ್ರಿ ಅದನ್ನ ಪಾಲಿಸ್ತಾ ಇಲ್ಲ ಅಂತಂದ್ರೆ ರಾಷ್ಟ್ರನಾಯಕ ನಾಯಕ ಬಾಬು ಜಗಜೀವನ್ ರಾಮರವರ ಜನ್ಮ ವೇದಿಕೆ ಮೇಲೆ ಮಾತಾಡಿದ್ದಾರೆ ಅಂತಂದ್ರೆ ಅದು ನಮ್ಮ ರಾಷ್ಟ್ರನಾಯಕ ನಾಯಕ ಬಾಬು ಜಗಜೀವನ್ ರಾಮರವರಿಗೆ ಮಾಡಿದಂತಹ ಅವಮಾನ ಅವರ ಹೇಳಿ ಮಾದಿಗ ಸಮುದಾಯವನ್ನ ವಂಚಿಸಿದಂತಹ ವಂಚಕ ಈ ಸಿದ್ದರಾಮಯ್ಯ ಬಾಬು ಜಗಜೀವನ್ ರಾಮರವರ ಜನ್ಮ ದಿನಾಚರಣೆಯಲ್ಲಿ ಬಾಬು ಜಗಜೀವನ್ ರಾಮರವರ ಆ ಜನ್ಮದಿನಾಚರಣೆಯ ವೇದಿಕೆ ಮೇಲೆ ನಿಂತುಕೊಂಡು ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡದಂತಹ ಮಾತು ಚಾಲನೆಗೆ ಬಂದಿಲ್ಲ ಅಂತಂದ್ರೆ ಈ ಇಸ್ ನಾಟ್ ಎ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಈ ಇಸ್ ಅ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ವಂಚಕ ಸಿದ್ರಾಮಯ್ಯ ಸ್ನೇಹಿತರೆ ನಿನ್ನೆವರೆಗೂ ನಾನೇನು ಕ್ಯಾಬಿನೆಟ್ ಚಾಮರಾಜನಗರದಲ್ಲಿ ನಡೀತು ಮಲೈ ಮಹದೇಶ್ವರನ ಬೆಟ್ಟದಲ್ಲಿ ಆ ಮಹದೇಶ್ವರನ ಸನ್ನಿಧಿಯಲ್ಲಿ ಅಲ್ಲಿಯವರೆಗೂ ಸಿದ್ದರಾಮಯ್ಯನವರು ಕೊಟ್ಟಂತ ಮಾತೇನು ಅಂತಂದ್ರೆ ಅವರನ್ನ ನಾನೂ ಕೂಡ ಸ್ವತಃ ಭೇಟಿಯಾಗಿದ್ದೀನಿ ನಮ್ಮ ಲೀಗಲ್ ತಂಡ ಭೇಟಿಯಾಗಿದೆ ಗುರುಮೂರು ಬೆಂಗಳೂರಿನಲ್ಲಿ ಇದ್ದಾರೆ ಅವರು ಒಂದು ತಂಡವನ್ನ ಕಟ್ಟಿಕೊಂಡು ಭೇಟಿ ಮಾಡಿದ್ದಾರೆ ಹಾಗೆ ಎಂಎಲ್ ಸಿ ದಾಸ್ ಅವರನ್ನ ಭೇಟಿ ಮಾಡಿ ಅವರು ಪಾಪ ಬಹಳ ಇಂಟ್ರೆಸ್ಟ್ ತಗೊಂಡು ಸಿಎಂನ ಭೇಟಿ ಮಾಡಿ ಅವರಿಗೆ ಅರ್ಥ ಮಾಡಿಸಿದಾರೆ ಸರ್ ತಾವು ಸರ್ಕಾರದ ವೇದಿಕೆಯನ್ನು ನಿಂತುಕೊಂಡು ವೇದಿಕೆ ಕಾರ್ಯಕ್ರಮದಲ್ಲಿ ನಿಂತುಕೊಂಡು ನೀವು ಮಾತಾಡಿದ್ದೀರಿ ಮಾದಿಗ ಸಮುದಾಯ ನಿಮ್ಮ ನಂಬಿದೆ ಈಗ ನೀವು ಆಡದ ಮಾತಿಗೆ ವ್ಯತಿರಿಕ್ತವಾಗಿ ಸರ್ಕಾರಿ ಅಧಿಕಾರಿಗಳು ನಡೆಕೊಳ್ತಾ ಇದ್ರೆ ಸರ್ಕಾರದ ಗೌರವ ಹಾಳಾಗುತ್ತೆ ಪಕ್ಷಕ್ಕೂ ಇದರಿಂದ ಡೇಂಜರ್ ಆಗುತ್ತೆ ಅನ್ನುವಂತ ಅಭಿಪ್ರಾಯವನ್ನು ಹೇಳಿ ದಯಮಾಡಿ ಬಡ್ತಿ ಮೀಸಲಾತಿಯನ್ನ ಸದ್ಯಕ್ಕೆ ಎರಡು ತಿಂಗಳ ಕಾಲ ಸ್ಟಾಪ್ ಮಾಡಿ ಅನ್ನುವಂತ ಮಾತನಾಡಿದರೆ ಗುರುಮೂರ್ತಿ ಅವರು ಮಾತಾಡಿದಾರೆ ಎಲ್ಲರೂ ಮಾತಾಡಿದರೆ ಸಿದ್ದರಾಮಯ್ಯನವರು ತಕ್ಷಣ ಏನೋ ಬಹಳ ಸ್ಪಂದಿಸೋ ರೀತಿಯಲ್ಲಿ ರಾಮಯ್ಯ ಅನ್ನುವಂತ ತಮ್ಮ ಸೆಕ್ರೆಟರಿಯನ್ನು ಕರೆಸ್ಕೊಂಡು ಅತೀಕ್ ಅನ್ನುವಂಥ ತಮ್ಮ ಸೆಕ್ರೆಟರಿಯನ್ನ ಕರೆಸ್ಕೊಂಡು ಫೈಲ್ ನ ಮಾಡ್ತೀನಿ ಮೀಟಿಂಗ್ ಮಾಡ್ತೀನಿ ಈಗ ಅಂತ ಮೀಟಿಂಗ್ ಶುರು ಮಾಡಿ ಆ ಮೀಟಿಂಗ್ ಒಳಗಡೆ ಏನ್ ನಾಟಕ ಮಾಡಿದ್ರೋ ಗೊತ್ತಿಲ್ಲ ಆದ್ರೆ ಕೊನೆಗೂ ಬಡ್ತಿ ನೇಮಕಾತಿ ಆದೇಶ ರದ್ದಾಗಿಲ್ಲ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚಾಮರಾಜನಗರದಲ್ಲಿ ನಡೆದಂತಹ ಕ್ಯಾಬಿನೆಟ್ ಮೀಟಲ್ಲಿ ಬಡ್ತಿ ಮೀಸಲಾತಿ ರದ್ದಾಗಿಲ್ಲ ಹಾಗಿದ್ರೆ ನಾವು ಭೇಟಿ ಮಾಡಿದಾಗ ಕೊಟ್ಟಂತಹ ಮಾತು ನಮ್ಮ ವಕೀಲರ ತಂಡ ಭೇಟಿ ಮಾಡಿದಾಗ ಕೊಟ್ಟಂತ ಮಾತು ಸುಧಾಂ ದಾಸ್ ಅವರು ಭೇಟಿ ಮಾಡಿದಾಗ ಕೊಟ್ಟಂತ ಮಾತು ಗುರುಮೂರ್ತಿ ಅವರು ಭೇಟಿ ಮಾಡಿದಾಗ ಕೊಟ್ಟಂತ ಮಾತು ಉಳಿದಂತೆ ಇನ್ನಿತರೆ ಎಲ್ಲ ಏನು ಹೋರಾಟಗಾರರು ಭೇಟಿ ಕೊಟ್ಟಂತ ಕೊಟ್ಟಾಗ ಹೇಳಿದಂತ ಮಾತು ಬಡ್ತಿ ನೇಮಕಾತಿ ಮಾಡಲ್ಲ ನಾವು ಅಂತ ಹೇಳಿದಂತ ಮಾತು ಯಾವ ಮಾತು ಅದೇನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಹೇಳದಂತಹ ಮಾತಾ ಅಥವಾ ಸಿದ್ದರಾಮಯ್ಯ ಒಬ್ಬ ರಸ್ತೆ ಬದಿನಲ್ಲಿ ಚಪ್ಪಲಿ ಒಳಗೆ ಹೊಲ್ಕೊಂಡು ಕೂತಿದ್ರಲ್ಲ ಮರದ ಅಂತ ವ್ಯಕ್ತಿ ಹೇಳಿದ ಮಾತಾ ಯಾವ ಸಿದ್ದರಾಮಯ್ಯ ಇದು ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಹೇಳಿದಲ್ಲಿ ಅಥವಾ ರಸ್ತೆ ಬದಿನಲ್ಲಿ ಚಪ್ಪಲಿ ಹೊಲೆಯವರು ಸಿದ್ದರಾಮಯ್ಯ ಒಬ್ಬ ಮುಖ್ಯಮಂತ್ರಿಯಾಗಿ ಇಂತ ವಂಚನೆಯ ಬದುಕನ್ನ ಬಳ್ತಿರಲ್ಲ ನಾಚಿಕೆ ಅನ್ನೋದೇ ಆಗೋದಿಲ್ಲ ಮುಖ್ಯಮಂತ್ರಿಗಳೇ ಎಷ್ಟಂತ ನಾವು ಸಮಯವನ್ನು ತಲುಬೇಕು ಎಷ್ಟಂತ ತಾಳ್ಮೆಯನ್ನು ವಹಿಸಬೇಕು ಎಷ್ಟಂತ ನಿಮ್ಮ ಏನೋ ಅಡಿ ಅಡಿಗೆ ಅಡಿಗೆ ಏನೋ ಶಿರಾ ಇಡಬೇಕು ಈಗ ಮತ್ತೆ ನಾಟಕಗಳನ್ನ ಶುರು ಮಾಡಿದಿರಿ ನಿಮ್ಮ ಕೃಪಾಪೋಷಿತ ನಾಟಕ ಮಂಡಳಿಯನ್ನ ಕಟ್ಕೊಂಡು ಅದರ ಮಾದಿಗ ರಾಜಕಾರಣಿಗಳನ್ನ ಕಟ್ಕೊಂಡು ಇಪ್ಪತ್ತೇಳನೇ ತಾರೀಕು ವಸಂತ ನಗರದಲ್ಲಿ ಏನೋ ಅಭಿಯಾನ ಒಳ ಮೀಸಲಾತಿಯ ಜಾಗೃತಿ ಅಭಿಯಾನ ಅಂತ ಕಾರ್ಯಕ್ರಮ ಅಂತೆ ಯಾವ ಬೇಕು ನಿಮ್ ಕಾರ್ಯಕ್ರಮ ಇಂತ ನೂರು ಕಾರ್ಯಕ್ರಮಗಳನ್ನ ಮಾಡಿ ಜನ ಬೆಂಬಲಿಸ್ತಾರೆ ಯಾವಾಗ ನೀವು ಕೊಟ್ಟಂತಹ ಮಾತನ್ನ ಈಡೇರಿಸಿದಾಗ ನೀವು ಕೊಟ್ಟಂತ ನಾಲಿಗೆ ನಾಲಿಗೆ ಚರ್ಮದಿಂದ ಮಾಡಿರುವಂತದ್ದು ರಕ್ತ ಮಾಂಸಗಳಿಂದ ತಯಾರಾಗಿರುವಂತಹ ನಾಲಿಗೆ ಇದು ಇದು ಕೆರ ಅಲ್ಲ ಇದು ಈ ನಾಲಿಗೆಯಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಗೌರವ ಇರಬೇಕು ಘನತೆ ಇರಬೇಕು ಮತ್ತೆ ಮಾತಾಡುವಂತಹ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅದು ಪ್ರತಿಬಿಂಬಿಸಬೇಕು ಈ ನಾಲಿಗೆಯಲ್ಲಿ ಬಡ್ತಿ ಮೀಸಲಾತಿ ಇಲ್ಲ ಇನ್ನು ಮುಂದೆ ಬಡ್ತಿ ನೇಮಕಾತಿಗಳನ್ನೆಲ್ಲ ತಡಿತಾ ಇದ್ದೀವಿ ಅಂತ ವೇದಿಕೆ ಮೇಲೆ ಘೋಷಣೆ ಮಾಡ್ಬಿಟ್ಟು ನೀವು ಕ್ಯಾಬಿನೆಟ್ ಮೀಟಿಂಗ್ ಅದ್ರ ಬಗ್ಗೆ ಪ್ರಸ್ತಾಪನೆ ಇಲ್ಲ ಅಂದ್ರೆ ಸಿದ್ದರಾಮಯ್ಯ ನಾಲಿಗೆ ಅಲ್ಲ ಇದು ಕೆರ ಹಾಕೊಂಡ್ ನಡೆದು ಸೌಧ ಮೇಲೆ ಬಿಸಾಕ್ತಿವಲ್ಲ ಅದಕ್ಕೆ ಸಮಾನ ಆಗ್ತದೆ ನಾಲ್ಗೆ ಈ ನಾಲ್ಗೆ ಮೇಲೆ ನಿಲ್ಲದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ ವೇದಿಕೆ ಮೇಲೆ ಅದರಿ ಮಾತೊಡ್ತೀರಿ ನೀವು ಎಂತ ನಯವಂಚಿಕೆ ಮಾತ್ರ ಮಾತಾಡ್ತೀರಿ ನೀವು ಇನ್ನು ಎಷ್ಟು ವರ್ಷ ಈ ಸಮುದಾಯವನ್ನು ಈಗ ವಂಚನೆ ಮಾಡಬೇಕು ಅಂತ ಕೈಕೊಂಡಿದ್ದೀರಿ ನೀವು ಯಾರು ಬೇಡ ಅಂದ್ರು ಸರಿ ಒಳ ನಾನೇ ಮಾಡೋದು ಒಳ ನೀವು ಮಾಡ್ಬೇಕು ನಿಮ್ ತಾತನೂ ಮಾಡಬೇಕು ಕೋರ್ಟ್ ಆದೇಶ ಕೊಟ್ಟಾಗಿದೆ ಹೆಚ್ಚು ಸಮಯ ಅದನ್ನ ವಂಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಮಾಡ್ಲೇ ಬೇಕಾದ ಮಾಡಿಲ್ಲ ಅಂದ್ರೆ ನಿಮ್ಮನ್ನು ಬಿಡೋದೇ ಇಲ್ಲ ನಾವು ಯಾವ ಮಟ್ಟದ ತ್ಯಾಗ ಬಲಿದಾನಕ್ಕೂ ಕೂಡ ರೆಡಿ ಆಗಿದ್ದೀವಿ ನಿಮ್ಗೆ ಬಿಡೋದೇ ಇಲ್ಲ ನಿನ್ನ ಹೆಂಗೆ ನೀವು ಚುನಾವಣೆಗಳ ಮುಂದಿನ ಸಲ ರೋಡಾಡ್ತೀವಿ ನಾವು ನೋಡೇ ಬಿಡ್ತೀವಿ ನೀವು ಅಳವಡಿಸಿದ ಜಾರಿ ಮಾಡಲೇಬೇಕಾಗ್ತದೆ ಅದಲ್ಲ ಬಡ್ತಿ ನೇಮಕಾತಿಗಳು ಇಲ್ಲ ಅಂತ ಹೇಳಿ ಸರ್ಕಾರದ ವೇದಿಕೆ ಮೇಲೆ ಮಾತಾಡಿ ಬಾಬು ಜಗಜೀವನ್ ರಾಮ್ರವರ ಜಯಂತಿ ದಿವಸ ಮಾತಾಡಿ ಆ ಬಾಬು ಜಗಜೀವನ್ ರಾಮ್ರವರ ವ್ಯಕ್ತಿತ್ವಕ್ಕೆ ಅವಮಾನ ಮಾಡ್ತಾ ಇದ್ರಲ್ಲ ನಮ್ಮ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದಿರಿ ಕ್ಷಮೆ ಕೇಳಿ ನೀವು ಸಿದ್ದರಾಮಯ್ಯ ಬಾಬು ಜಗಜೀವನ್ ರಾಮ್ರವರ ಜಯಂತಿನಲ್ಲಿ ನಾನು ಮಾತಾಡಿದ್ದು ತಪ್ಪಾಯ್ತು ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನಾಗಿ ಮಾತಾಡಿಲ್ಲ ನಾನು ನಾನೊಬ್ಬ ಕೆರಾವಲೇನಾಗಿ ಮಾತಾಡಿದ್ದೀನಿ ಇದು ನಂದು ನಾಲ್ಗೆ ಅಲ್ಲ ಇದು ಎಕಡ ಎಕಡ ಕಿತ್ತೋದ್ ಎಕಡ ಇದು ಈ ಎಕಡದಲ್ಲಿ ನಾನು ಮಾತಾಡಿದ್ದೀನಿ ನನ್ನ ನಾಲ್ಕಲ್ಲಿ ಮಾತಾಡಿಲ್ಲ ಹಾಗಾಗಿ ನನ್ನ ಕ್ಷಮಿಸಿ ಬಾಬು ಜಗಜೀವನ್ ರಾಮರವರೇ ಬಾಬು ಜಗಜೀವನ್ ರಾಮರವರೇ ನನ್ನ ಕ್ಷಮಿಸಿ ನಿಮ್ಮ ಹೆಸರಿನಲ್ಲಿ ನಿಮ್ಮ ಜನ್ಮ ದಿನಾಚರಣೆ ದಿವಸ ಕರ್ನಾಟಕದ ಸಮಸ್ತ ಮಾದಿಗರಿಗೆ ವಂಚನೆಯ ಮಾತನಾಡಿದೀನಿ ಮೋಸದ ಮಾತನಾಡಿದೀನಿ ನಂದು ನಾಲ್ಗೆ ಆಗಿರಲಿಲ್ಲ ನಂದು ಎಕ ಆಗಿತ್ತು ನಾನು ಮುಖ್ಯಮಂತ್ರಿಯಾಗಿ ಮಾತಾಡಲಿಲ್ಲ ನಾನೊಬ್ಬ ಚಪ್ಪಲಿ ಹೊಲೆಯ ಮಾತಾಡಿದೆ ಹಾಗಾಗಿ ನನ್ನ ಕ್ಷಮಿಸ್ಬಿಡಿ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕಳಿ ನೀವು ಬಾಬು ಜಗಜೀವನ್ ರಾವ್ರವರ ಪಾದದತ್ರ ನಿಮ್ಮ ತಲೆ ಇಟ್ಟು ಕೇಳ್ಕಳಿ ನಾನು ನಿಮ್ಮ ಬರ್ತಾಡಿ ದಿವಸ ಸುಳ್ಳು ಹೇಳಿದೀನಿ ಅಂತ ನಾಚಿಕೆ ಮಾನ ಮರ್ಯಾದಿರೋ ವ್ಯಕ್ತಿಗಳು ಯಾರು ಕೂಡ ಇಂತ ಒಂದು ಚೀಪ್ ಮೆಂಟಾಲಿಟಿ ಇಟ್ಕೊಂಡು ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಲ್ಲ ಬಹಳ ಅನ್ಸ್ಕೊಂಡ್ರು ಇವಾಗ ಲೈನ್ ಬೇಕಾಗಿ ಬರ್ತಾರೆ ಆಮೇಲೆ ಫೋನ್ಗಳು ತಗೊಂಡು ಗಳು ಮಾಡ್ಕೊಂಡು ನಿಮ್ಮ ಯೋಗ್ಯತೆ ನಿಮ್ಗೆ ಇಲ್ಲ ಅಂತ ಅಂದ್ಮೇಲೆ ನಿಮ್ಮ ಯೋಗ್ಯತೆಗೆ ತಕ್ಕನಾದ ಮಾತುಗಳನ್ನ ಮಾತಾಡಬೇಕೆ ಹೊರತು ನಿಮ್ಗೆ ಯಾವ ಸೀರೆ ಗೌರವ ಕೊಟ್ಟು ಮಾತಾಡಬೇಕು ಒಳ ಮೀಸಲಾತಿ ಹೋರಾಟಗಾರರು ಮಹಾ ಮಹಾನ್ ಶೇರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡ್ರಲ್ವಾ ನಮಗೆ ಬುದ್ಧಿ ಹೇಳಕ್ ಬರ್ತಿರಲ್ಲ ನಿಮ್ಮ ಭಾಷೆ ಕರೆಕ್ಟ್ ಆಗಿರಲಿ ನಿಮ್ಮ ಹೋರಾಟ ಸರಿಯಾಗಿರ್ಲಿ ಅಂತ ನಿಮ್ಮ ತಲೆಗಳನ್ನ ಯಾಕೆ ಹೋಗಿ ಅಡ ಇಟ್ಟಿದಿರಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಪಾದಕ್ಕೆ ಹಾಕಿ ಅಡ ಇಟ್ಟಿದ್ದೀರಿ ಬಡ್ತಿ ನೇಮಕಾತಿಗಳನ್ನ ತಡೆ ಹಿಡಿಯೋದಕ್ಕೆ ಮೇಲೆ ಯಾವ ಸಮಾವೇಶಗಳನ್ನ ಮಾಡ್ತಿರೀ ನೀವು ಇಪ್ಪತ್ತೇಳನೇ ತಾರೀಕು ಆ ಸಮಾವೇಶಕ್ಕೆ ಕೆಎಚ್ ಮುನಿಯಪ್ಪ ಅಂತ ಆರ್ ಬಿ ತಿಮ್ಮಾಪುರಂತೆ ಪಾಪ ಆಂಜನೇಯರು ಸೇರಿಸಿಕೊಂಡು ಅವ್ರಿಗೂ ಗೌರವ ಕಳಿತಾ ಇದ್ದೀರಾ ಆರ್ ಬಿ ತಿಮ್ಮಾಪುರ ಕೆಎಚ್ ಮುನಿಯಪ್ಪ ಅದೇ ಇಪ್ಪತ್ತೇಳನೇ ತಾರೀಕು ಸಮಾವೇಶಕ್ಕೆ ನಾನು ಬರ್ತೀನಿ ಟಾಕ್ ಕತ್ತಿದ್ರೆ ನಾನು ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕಾಗತ್ತೆ ನೋಡ್ರಿ ನಿಮ್ ಸಿದ್ದರಾಮಯ್ಯ ವೇದಿಕೆಗೆ ನಾ ಬರ್ತೀನಿ ಬರ್ತೀನಿ ಏನ್ ಇಲ್ಲ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀರಲ್ಲ ನಾಗಮೋಹನ್ ದಾಸ್ ಕಮಿಟಿನಲ್ಲಿ ಸಮನ್ವಯ ಸಮಿತಿ ಅಂತ ಮಾಡಿ ಒಬ್ಬ ಒಬ್ಬ ಮಾದಿಗ ಸಮುದಾಯದ ಅಧಿಕಾರಿಯನ್ನು ಹಾಕಿಲ್ಲ ಅದ್ರೊಳಗಡೆ ಅಂತಂದ್ರೆ ಏನು ಅಷ್ಟು ಯೋಗ್ಯತೆ ಇಲ್ವಾರಿಗೆ ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನು ವಂಚಿಸ್ತಾ ಇರುವಂತಹ ವಂಚಕರನ್ನ ಅದ್ರೊಳಗಡೆ ಸೇರ್ಸ್ಕೊಂಡಿದ್ರಾ ನಾಲ್ಕೈದು ಜನ ಇದಾರೆ ಒಳ ಮೀಸಲಾತಿ ಅಕ್ರಮ ಅಂತ ಮಾತಾಡ್ತಾ ಇದಾರೆ ಅದರಲ್ಲಿ ಅವ್ರನ್ನ ಸೇರ್ಸ್ಕೊತೀರಿ ಒಳ ಮೀಸಲಾತಿಗೋಸ್ಕರ ಮೂವತ್ತೈದು ದಿವಸ ಜೀವ ಸಮುದಾಯದ ಮಾದಿಗ ಸಮುದಾಯದ ಒಬ್ಬ ಅಧಿಕಾರಿಯನ್ನ ನೀವು ಸಮನ್ವಯ ಸಮಿತಿ ತೊಳಕಾಗದಿಲ್ವಾ ಏನು ನಿಮ್ಮ ಉದ್ದೇಶ ಇದು ಒಳಮೀಸಾತಿ ಬಂದ್ರು ಕೂಡ ದಯಾಭಿಕ್ಷೆ ತರ ಇರಬೇಕು ಅಂತಾನ ನಿಮ್ಮ ಭಿಕ್ಷೆ ತಗೊಂಡ್ವಿ ಅಂತಾನ ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಅದನ್ನ ಮಾಡುವಷ್ಟು ತಾಕತ್ತು ಅಥವಾ ಏನಕ್ಕೆ ಜ್ಞಾನ ಇಲ್ಲ ಅಂತಾನ ನಿಮ್ಗೆ ಒಳಮಿ ಸಾತಿ ಹೋರಾಟಗಾರರು ನಾವೇನಾದ್ರೂ ಮಾಡಕೊಟ್ಟಾಗ ದೊಡ್ ದೊಡ್ಡರು ಎಲ್ಲಾ ಅಡ್ಡ ಬರ್ತಾರೆ ಬುದ್ಧಿ ಹೇಳೋದಕ್ಕೆ ಯಾರಿಗಾದ್ರು ಇವಾಗ ಶಕ್ತಿ ಹೋಗಿ ಬೃತಿ ತಡೆ ಆಗೋದಿಲ್ವಾ ಹಂಗೆ ಹೋಗಿ ಮುಖ್ಯಮಂತ್ರಿನ ಗದ್ರೋಷ್ಟು ತಾಕತ್ತು ಅದು ಗುಂಡಿಗೆ ಉಳ್ಸ್ಕೊಂಡಿಲ್ವಾ ನೀವ್ ಯಾರನು ಸಿದ್ದರಾಮಯ್ಯ ನೀವು ಕ್ಷಮೆ ಕೇಳಿ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ದಿವಸ ಬಾಬು ಜಗಜೀವನ್ ರವರ ವೇದಿಕೆ ಮೇಲೆ ನಿಂತ್ಕೊಂಡು ಅವರ ಹೆಸರನ್ನ ಹೇಳಿ ನಮ್ಮ ಮಾದಿಗ ಸಮುದಾಯವನ್ನು ವಂಚಿಸುವಂತ ಮಾತನ್ನ ಮಾಡ್ತಾಡಿದಿರಿ ಇನ್ನು ಮುಂದೆ ಬಡ್ತಿ ನೇಮಕಾತಿಗಳಿಲ್ಲ ಒಳ ಮೀಸಲಾತಿ ಇಲ್ಲದೆ ಅಂತ ಹೇಳಿದಿರಿ ಆದ್ರೆ ಬಡ್ತಿಗಳು ಆಗ್ತಾ ಇದಾವೆ ಬಡ್ತಿಯನ್ನ ತಡೆಯುವಂತಹ ಆದೇಶ ನೆನೆ ಸಚಿವ ಸಂಪುಟದಲ್ಲಿ ಆಗಿಲ್ಲ ಹಾಗಾಗಿ ನೀವೊಬ್ಬ ನಾಲಾಯಕ್ ಮುಖ್ಯಮಂತ್ರಿ ನೀವೊಬ್ಬ ವಂಚಕ ಮುಖ್ಯಮಂತ್ರಿ ನೀವು ನಂಬಿಕೆ ದ್ರೋಹಿ ಮುಖ್ಯಮಂತ್ರಿ ನಿಮ್ಮದು ಮಾತಾಡಿದ್ದು ನಾಲ್ಗೆ ಅಲ್ಲ ಇದು ಕೆರ ನಿಮ್ಮದು ನಾಲ್ಗೆನೇ ಅಲ್ಲ ನಿಮ್ಮದು ಎಕ್ಕಡ ಅದು ಆ ಎಕ್ಕಡದಲ್ಲಿ ಮಾತಾಡಿದಿರಿ ನೀವು ನಾಲ್ಕೇ ಮಾತಾಡಿಲ್ಲ ನೀವು ಮುಖ್ಯಮಂತ್ರಿ ಸ್ಥಾನದ ಗೌರವ ಘನತೆಯನ್ನ ಹಾಳು ಮಾಡಿದಿರಿ ಸುಳ್ಳು ಹೇಳಿದಿರಿ ಈ ಸಮುದಾಯವನ್ನ ಮೋಸ ಮಾಡಿದಿರಿ ಹಾಗಾಗಿ ನೀವು ಬಹಿರಂಗವಾಗಿ ಬಾಬು ಜಗಜೀವನ್ ರಾಮ್ರವರ ಕ್ಷಮೆಯನ್ನ ಕೇಳಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಈ ಒತ್ತಾಯಕ್ಕೆ ನೀವು ನೋಡೋದು ಕ್ಷಮೆ ಕೇಳಬೇಕು ತಕ್ಷಣ ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸಬೇಕು ಇಲ್ಲದೆ ಹೋದ್ರೆ ಈ ಹೋರಾಟದ ಸ್ವರೂಪ ಇನ್ನ ಐವತ್ತು ದಿವಸ ಇದೆ ಈ ಐವತ್ತು ದಿವಸಗಳಲ್ಲಿ ಹೋರಾಟ ಸ್ವರೂಪ ತುಂಬಾ ಉಗ್ರ ಆಗುತ್ತೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಸರ್ಕಾರ ಇದನ್ನು ಗಮನಿಸಬೇಕು